ಹಾ ವರ್ತೂರು ಪ್ರಕಾಶ್ ಅವರೇ, ನೀವು ರಾಜಕಾರಣ ಮಾಡಿ, ಆದ್ರೆ ಚಿಟ್ನಳ್ಳಿ ಗೇಟನ್ನು ಬಂದ್ ಮಾಡುವ ಮುಖಾಂತರ ವರ್ತೂರ್ ಪ್ರಕಾಶ್ ಅವರಿಗೆ ಇದರ ಮೇಲೆ ಕಣ್ಯಾಕೆ? ಸಾವಿರಾರು ಜನ ಸೇರ್ತಾರೆ, ಅಲ್ಲಿಂದ ನವಿಲುಗಳು ಬರ್ತವೆ, ಜಿಂಕೆಗಳು ಬರ್ತವೆ, ಪ್ರಾಣಿಗಳೆಲ್ಲ ಬಂದು ಇಲ್ಲೇ ನೀರು ಕುಡಿತವೆ. ಇವತ್ತು ಈ ಒಂದು ಬಂಡೆ ಏನ್ ನಾವು ನಿಲ್ಕೊಂಡು ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ, ಜಾನುವಾರುಗಳು ಕಲ್ಲುಗಳ ಸಮೇತ ಅಕ್ರಮ ಗಣಿಗಾರಿಕೆಗೆ ಪರವಾನಗಿ ನೀಡಬಾರದಂತೂ ಯಾವ ಪಾಪ ಮಾಡಿದೀವಿ ನಾವು? ಎಸಗ್ರಾರದವ್ರು ಇರ್ಬೋದು, ಹೊಸಮಟ್ನಳ್ಳಿ, ಮಟ್ನಳ್ಳಿ, ಅಂಕಟೆಟ್ಟಿ, ರಾಜಕಲ್ಲಳ್ಳಿ, ಇರಗಸಂದ್ರವರು. ಯಾಕಂದ್ರೆ ಇವತ್ತು ಅರಳು ಮರಳು ಆಗ್ತಾ ಇದೆ ಕಂದಾಯ ಅಧಿಕಾರಿಗಳಿಗೆ, ಯಾಕೆ ಕಣ್ಣು ಕಾಣಿಸ್ತಾ ಇಲ್ಲ? ಇಲ್ಲೇ ಕೆರೆ ಇದೆ. ಆಟ ಆಡಲು ಹೊರಟಿರುವ ಕಂದಾಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಸಮರ್ಪಕವಾಗಿ ವರದಿ ನೀಡುವಲ್ಲಿ ವಿಫಲವಾಗಿರುವ ಕಂದಾಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಮಾಜಿ ಸಚಿವರ ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಅವರ ಫೋನ್ ಕರೆಗೆ ಬೆದರಿರುವ ಕಂದಾಯ ಇಲಾಖೆ ಅಧಿಕಾರಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಅಗ್ರಹಾರ ಸರ್ವೆ ನಂಬರ್ ಅರವತ್ತು ಮತ್ತು ಇರಗಸನ್ನ ಸರ್ವೆ ನಂಬರ್ ಐವತ್ತೆರಡು ಯಾವುದೇ ಕಡೆ ಗಣಿಗಾರಿಕೆ ಅನುಮತಿ ನೀಡಬಾರದು,
ನೀಡಬಾರದು ನೀಡಬಾರದು.
ಪಕ್ಕದಲ್ಲಿರುವ ಕೆರೆಯನ್ನು ಉಳಿಸಲೇಬೇಕು,
ಉಳಿಸಲೇಬೇಕು ಉಳಿಸಲೇಬೇಕು.
ಸುತ್ತಮುತ್ತಲ ಗ್ರಾಮದ ರೈತರನ್ನು ಉಳಿಸಲೇಬೇಕು,
ಉಳಿಸಲೇಬೇಕು ಉಳಿಸಲೇಬೇಕು.
ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ಅನುಮತಿ ನೀಡಬಾರದು,
ನೀಡಬಾರದು ನೀಡಬಾರದು.
ಇರುವ ಜಿಂಕೆಗಳು ಮತ್ತು ನವಿಲುಗಳನ್ನು ಉಳಿಸಲೇಬೇಕು,
ಉಳಿಸಲೇಬೇಕು ಉಳಿಸಲೇಬೇಕು.
ಪಕ್ಕದಲ್ಲಿರುವ ದೇವಸ್ಥಾನವನ್ನು ಉಳಿಸಲೇಬೇಕು,
ಪಕ್ಕದಲ್ಲಿರು ಉಳಿಸಲೇಬೇಕು ಉಳಿಸಲೇಬೇಕು.
ಸುತ್ತಮುತ್ತಲ ರೈತರ ಬದುಕನ್ನು ಉಳಿಸಲೇಬೇಕು,
ಉಳಿಸಲೇಬೇಕು ಉಳಿಸಲೇಬೇಕು.
ಈಗ ಸುತ್ತಮುತ್ತಲ ಇರುವ ಸಾಗುವಳಿ ಮಾಡುತ್ತಿರುವ ರೈತರನ್ನು ಉಳಿಸಲೇಬೇಕು,
ಉಳಿಸಲೇಬೇಕು ಉಳಿಸಲೇಬೇಕು.
ಅಕ್ರಮ ಗಣಿಗಾರಿಕೆ ಕುಮ್ಮಕ್ಕು ನೀಡಲು ಹೊರಟಿರುವ ಕಂದಾಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಈ ಕೂಡಲೇ ಅಕ್ರಮ ಗಣಿಗಾರಿಕೆ ಮುಂದಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
Kolar ತಾಲೂಕು ಸುಗ್ಟೂರು ಹೋಬಳಿ ಎಸ್ ಅಗ್ರಹಾರ ಗ್ರಾಮದ ಸರ್ವೆ ನಂಬರ್ ಅರವತ್ತು ಮತ್ತು ವೇಮಗಲ್ ಹೋಬಳಿ ಇರಗಸಂದ್ರ ಸರ್ವೆ ನಂಬರ್ ಐವತ್ತೆರಡರಲ್ಲಿ ಯಾವುದೇ ಕಾರಣಕ್ಕೂ ಅಕ್ರಮ ಗಣಿಗಾರಿಕೆಗೆ ಪರವಾನಗಿ ನೀಡಬಾರದಂತೂ ಜಿಲ್ಲಾಡಳಿತವನ್ನು, ಗಣಿ ಇಲಾಖೆ ಅಧಿಕಾರಿಗಳನ್ನು, ಕಂದಾಯ ಇಲಾಖೆ ಮತ್ತು ಸಂಬಂಧಪಟ್ಟ ಇಲಾಖೆಗಳನ್ನು ಒತ್ತಾಯಿಸಿ ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದರ ಮಂಗಳವಾರ ಜಾನುವಾರುಗಳು ಕಲ್ಲುಗಳ ಸಮೇತ Kolar Chintamani ಮುಖ್ಯ ರಸ್ತೆ ರಾಜ್ಯ ಹೆದ್ದಾರಿ ಚಿಟ್ನಳ್ಳಿ ಗೇಟನ್ನು ಬಂದ್ ಮಾಡುವ ಮುಖಾಂತರ ಈ ಒಂದು ಹತ್ತಾರು ಗ್ರಾಮಗಳಿಗೆ ಜೀವನಾಡಿಯಾಗಿರುವ ಕೆರೆ ಇದೆ. ಇಲ್ಲಿ ಹತ್ತಾರು ಸುಮಾರು ನಲವತ್ತಕ್ಕೂ ಹೆಚ್ಚು ಜನ ಸಾಗುವಳಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಮನೆಗಳು ಇದೆ. ಅದರ ಜೊತೆಗೆ ಪ್ರಕೃತಿ ದತ್ತವಾಗಿ ಬೀಳುವ ಮಳೆ ನೀರು ಸಮರ್ಪಕವಾಗಿ ಕಲ್ಲು ಬಂಡೆ ಮೇಲೆ ಬಿದ್ದಾಗ ಪಕ್ಕದಲ್ಲೇ ಇರುವಂತಹ ಚಿಮಲುಂಟಮ್ಮನ ಕೆರೆಗೆ ತುಂಬಿದಾಗ ಇಲ್ಲಿನ ಜಾನುವಾರುಗಳಿಗೆ ಮತ್ತು ಇಲ್ಲಿನ ಎಸಗ್ರಹಾರ ಇರ್ಬೋದು, ಹೊಸಮಟ್ನಳ್ಳಿ ಇರ್ಬೋದು, ರಾಜಕಲ್ಯಾಣ ಇರ್ಬೋದು, ಅಂಕಟೆಟ್ಟಿ ಇರ್ಬೋದು, ಮಟ್ನಳ್ಳಿ ಇರ್ಬೋದು, ಇರಗಸಂದ್ರ ಎಲ್ಲ ಸುತ್ತಮುತ್ತ ಗ್ರಾಮಗಳ ಜಾನುವಾರುಗಳಿಗೆ, ಜನಸಾಮಾನ್ಯರಿಗೆ ಆ ಕುಡಿಯುವ ನೀರನ್ನ, ಶುದ್ಧತೆಯ ನೀರಿನ ಒಳ್ಳೆ ಗುಣಮಟ್ಟದ ನೀರು ಸಿಗ್ತಾ ಇದೆ. ಅದರ ಜೊತೆಗೆ ಇವತ್ತು ಈ ಒಂದು ಬಂಡೆ ಏನು ನಾವು ನಿಲ್ಕೊಂಡು ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ, ಈ ಒಂದು ಬಂಡೆ ಮೇಲೆ ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರಾದ ವರ್ತೂರ್ ಪ್ರಕಾಶ್ ಅವರಿಗೆ ಇದರ ಮೇಲೆ ಕಣ್ಣ್ಯಾಕೆ? ನಾವು ಸಾರ್ವಜನಿಕವಾಗಿ ನಿಮ್ಗೆ ಪ್ರಶ್ನೆ ಮಾಡ್ತಾ ಇದೀವಿ ಸ್ವಾಮಿ, ನೀವು ವರ್ತೂರಲ್ಲಿ ಬೇಕಾದ್ರೆ ಗಣಿಗಣಿ ಗಣಿಗಾರಿಕೆ ಕೊಡಿ. ಇಲ್ಲೇನು ನೀವು ಹೇಳ್ತಾರೆ ಕಲ್ಲು ಕಟ್ಟಡಕ್ಕೆ ನಾವು ಪರವಾನಗಿ ಹಾಕಿದ್ರೆ ಯಾರೋ ವಿ ಪಿ ರಕ್ಷಿತ್ ಅಂತೆ ಯಾರೋ ಇನ್ನೊಬ್ರು ಯಾರೋ ಹಾಕಿದ್ದಾರೆ, ಮೂರು ಜನ ಹಾಕಿದ್ದಾರೆ. ಅಲ್ಲ ಸ್ವಾಮಿ, ಈ ಕಲ್ಲು ಬಂಡೆಗಳ ಮೇಲೆ ನಿಮ್ಗೆ ಯಾಕೆ ಕಣ್ಣು? ಆ ಆದ್ರೆ ಉಪವಿಭಾಗಾಧಿಕಾರಿಗಳು ಸ್ಥಳ ಭೇಟಿ ಕೊಟ್ಟಾಗ ಅವ್ರು ವರದಿ ಕೊಟ್ಟಿದ್ದಾರೆ, ಆ ವರದಿ ಬಾಯಿ ಬಡ್ಕೋಬೇಕು. ಇಲ್ಲಿಗೆ ಬಂದೇ ಇಲ್ಲ ಅವರು. ಪಕ್ಕದಲ್ಲೇ ನೋಡಿ, ಪಕ್ಕದಲ್ಲೇ ಇದೆ ಕೆರೆ, ಪಕ್ಕದಲ್ಲೇ ದೇವಸ್ಥಾನ ಇದೆ. ಆ ದೇವಸ್ಥಾನ ಕಾರ್ಯಕ್ರಮ ವರ್ಷಕ್ಕೊಂದ್ಸರಿ ಆದಾಗ ಸುಮಾರು ಸಾವಿರಾರು ಜನ ಸೇರ್ತಾರೆ. ಆ ಸಾವಿರಾರು ಜನ ಸೇರೋ ಜಾಗದಲ್ಲಿ ಇಂತ ನೀವು ಕಲ್ಲು ಗಣಿಗಾರಿಕೆ ಕೊಡ್ತಾ ಇದ್ರಲ್ಲ, ನಿಮಗೆ ಮಾನವೀಯತೆ ಇಲ್ವಾ? ಇವತ್ತು ಜಾನುವಾರುಗಳ ಸಮೇತ ನಾವು ಇಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೀವಿ, ಆದ್ರೆ ಈ ಒಂದು ಸರ್ವೆ ನಂಬರ್ ಅರವತ್ತು ಮತ್ತು ಐವತ್ತೆರಡರಲ್ಲಿ ಗಣಿಗಾರಿಕೆಗೆ ಅನುಮತಿ ಕೊಡಲು ನಾವು ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವು ಉಪವಿಭಾಗಾಧಿಕಾರಿಗಳು ಬಂದಿದ್ದಾರೆ, ಅವರು ಹಿರಿಯ ಅಧಿಕಾರಿಗಳ ಮೇಲೆ ಮಾಜಿ ಸಚಿವರು ವರ್ತೂರು ಪ್ರಕಾಶ್ ಅವರು ಒತ್ತಡ ಹಾಕೋದು, ಏನ್ರಿ ಮಾಡಿದ್ರಿ, ಎನ್ ಒ ಸಿ ಯಾಕೆ ಕೊಟ್ಟಿಲ್ಲ ಅಂತೇಳಿ. ಯಾರು ಯಾರಪ್ಪನ ತಾತನ ಮನ್ ಗಂಟ ಇದು? ಇದು ಸಾರ್ವಜನಿಕರ ದತ್ತು ಸ್ವಾಮಿ. ಅರವತ್ತು ಎಕರೆ ಎಲ್ಲ, ಅರವತ್ತಿಂದ ಎಂಬತ್ತು ಎಕರೆ ಇದ್ದಿದ್ದು ಗೋಮಾಳ. ಆ ಗೋಮಾಳದಲ್ಲಿ ಪಕ್ಕದಲ್ಲೇ ಕಾಡಿದೆ, ಅಲ್ಲಿಂದ ನವಿಲುಗಳು ಬರ್ತವೆ, ಜಿಂಕೆಗಳು ಬರ್ತವೆ, ಪ್ರಾಣಿಗಳೆಲ್ಲ ಬಂದು ಇಲ್ಲೇ ನೀರು ಕುಡಿತವೆ. ನಮಗೆ ಕೆ ಸಿ ವ್ಯಾಲ್ಯೂ ಕೊಟ್ಟಿದ್ದಾರೆ, ಆ ಕೆ ಸಿ ವ್ಯಾಲ್ಯೂದಲ್ಲಿ ಆ ಕುಡಿಯೋ ನೀರು ಯೋಗ್ಯತೆನೂ ಇಲ್ಲ, ಅದೇನೋ ಆಗ್ತಾ ಇಲ್ಲ. ಆದ್ರೆ ಈ ಸಿಮ್ಲುಂಟಮ್ಮ ಕೆರೆಯಲ್ಲಿ ಮಳೆ ನೀರು ಸಮರ್ಪಕವಾಗಿ ಸಂಗ್ರಹವಾದಾಗ ಅದೇನಾಗ್ತದೆ ಅಂದ್ರೆ ಇವತ್ತು ಸುಮಾರು ಸಾವಿರಾರು ಜನ ರಾಗಿ, ಭತ್ತ, ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅಂತಹ ಒಂದು ಜಾಗದಲ್ಲಿ ನೀವು ಏಕಾಏಕಿ ಏನೋ ಮಾಜಿ ಸಚಿವರು ಒತ್ತಡ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಕಂದಾಯ ನಿರೀಕ್ಷಕರು ಸಮರ್ಪಕವಾಗಿ ಗುಣಮಟ್ಟದ ಇಲ್ಲಿನ ವಾಸ್ತವಾಂಶ ಕೊಟ್ಟಿದ್ದಾರೆ. ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ಜಾನುವಾರುಗಳಿದೆ, ಎಷ್ಟು ಕೆರೆ ನೀರಿದೆ, ದೇವಸ್ಥಾನ ಎಲ್ಲಿದೆ, ಮತ್ತೆ ಸುಗ್ಗ ನಮ್ಮ ಪಂಚಾಯಿತಿ ವ್ಯಾಪ್ತಿಯಿಂದ ನೀಡಿರುವಂಥ ಏನು ಆ ಘಟಕ ಏನಿದೆ, ಆ ಕಸ ವಿಲೇವಾರಿ ಘಟಕ ಇದೆ, ಪಕ್ಕದಲ್ಲಿದೆ ಈ ಬಂಡೆ. ಇದರಲ್ಲಿ ಮಿಷನ್ಗಳು ಹಾಕ್ಬಿಟ್ಟು ನೀವು ಧೂಳು ಎಬ್ಸಿಬಿಟ್ರೆ ಈ ಹತ್ತಾರು ಹಳ್ಳಿಗಳಿಗೆ ಅನಾರೋಗ್ಯ ಪೀಡಿತರಾಗೋದ್ರ ಜೊತೆಗೆ ಜಾನುವಾರುಗಳಿಗೆ, ನವಿಲುಗಳಿಗೆ, ಜಿಂಕೆಗಳಿಗೆ, ಈ ಕಾಡು ಪ್ರಾಣಿಗಳಿಗೆ ಎಲ್ಲ ಇವತ್ತು ಆ ಒಂದು ಈ ಒಂದು ಗಣಿಗಾರಿಕೆಯಿಂದ ಅನಾನುಕೂಲ ಆಗ್ತದೆ, ಅನುಕೂಲ ಆಗ್ತಾ ಆಗ್ತಲ್ಲ, ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಯಾವ ಪಾಪ ಮಾಡಿದೀವಿ ನಾವು? ಎಸಗ್ರಾರದವ್ರು ಇರ್ಬೋದು, ಹೊಸಮಟ್ನಳ್ಳಿ, ಮಟ್ನಳ್ಳಿ, ಅಂಕಟೆಟ್ಟಿ, ರಾಜಕಲ್ಲಳ್ಳಿ, ಇರ್ಗಸಂದ್ರವರು, ಆ ಯಾವ ಒತ್ತಡದ ಮೇಲೆ ನೀವು ಇಲ್ಲಿ ಗಣಿಗಾರಿಕೆ ಮಾಡೋಕೆ ಬರ್ತಾ ಇರ್ತಾರೆ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಏನು ನೀವು ಮೂರು ಜನ ವಿ ಪಿ ರಕ್ಷಿತ್ ಇರ್ಬೋದು, ಮತ್ತೆ ಸಂಬಂಧಪಟ್ಟ ಇಲಾಖೆಯವರು ಯಾರು ಮೂರು ಜನ ಹಾಕಿದ್ದಾರೆ, ಅವರಿಗೆ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ನಾವು ಕುರಿಗಾಯಿಗಳಿರ್ಬೋದು, ರೈತರಿರ್ಬೋದು, ರೈತ ಕೂಲಿ ಕಾರ್ಮಿಕರಿರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ಎಲ್ಲರೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣವನ್ನು ಬೇಕಾದ್ರೂ ಅಡ ಇಡ್ತೀವಿ ಹೊರತುನು ಸರ್ವೆ ನಂಬರ್ ಅರವತ್ತು ಮತ್ತು ಐವತ್ತೆರಡರಲ್ಲಿ ಯಾವುದೇ ಒಂದು ಗಣಿಗಾರಿಕೆಗೆ ಅನುಮತಿ ಕೊಡೋದಿಲ್ಲ. ಅನುಮತಿ ಕೊಡಲೇನ ಅಧಿಕಾರಿಗಳು ಮುಂದಾದರೆ ಆಗುವ ಪರಿಣಾಮಗಳಿಗೆ, ಆಗುವ ಕಾನೂನು ಸುವ್ಯವ ಹದಗೆಡುವ ಸು ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೇ ನೇರವಾಗಿ ಕಾರಣ ಆಗ್ತಾರೆ. ನಾವು ಈ ಒಂದು ಜಾಗದಲ್ಲೇನಾದ್ರೂ ಬಲವಂತವಾಗಿ ಪರವಾನಗಿ ಕೊಟ್ಟು ಅವನು ಮಿಷನರಿ ಹಾಕೋಕೆ ಬಂದ್ರೆ ಖಂಡಿತವಾಗ್ಲೂ ನಮ್ಮ ಹೋರಾಟ ಯಾವ ರೀತಿ ಅಂತ ನಾವು ಹೇಳಲ್ಲ. ಅದಕ್ಕಾಗಿ ನಮ್ಮ ಎಸ್ ಅಗ್ರಹಾರ ಸರ್ವೆ ನಂಬರ್ ಅರವತ್ತು ಮತ್ತು ಇರಗಸಂದ್ರ ಸರ್ವೆ ನಂಬರ್ ಐವತ್ತೆರಡು ಉಳಿವಿಗಾಗಿ ಅಕ್ರಮ ಗಣಿಗಾರಿಕೆ ನಡೆಸಬಾರದು ಮತ್ತು ಇಲ್ಲಿನ ರೈತ ಕೂಲಿ ಕಾರ್ಮಿಕರ ಉಳಿವಿಗಾಗಿ, ಜಾನುವಾರುಗಳ ಉಳಿವಿಗಾಗಿ, ಕಾಡು ಪ್ರಾಣಿಗಳ ಉಳಿವಿಗಾಗಿ ಮತ್ತು ನಮ್ಮ ಕೆರೆ ನೀರಿನ ಕೆರೆ ಮತ್ತು ಕೆರೆ ನೀರಿನ ಉಳಿವು ಮತ್ತು ದೇವಸ್ಥಾನದ ಉಳಿವಿಗಾಗಿ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ. ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ Kolar Chintamani ರಾಜ್ಯ ಹೆದ್ದಾರಿ ಚಿಟ್ನಳ್ಳಿ ಗೇಟನ್ನು ಬಂದ್ ಮಾಡುವ ಮುಖಾಂತರ ಈ ಗಣಿಗಾರಿಕೆಗೆ ಕುಮ್ಮಕ್ಕು ಕೊಡುತ್ತಿರುವಂತಹ ಕಂದಾಯ ಅಧಿಕಾರಿಗಳು ಬರಬೇಕು, ಗಣಿ ಇಲಾಖೆ ಅಧಿಕಾರಿಗಳು ಬರಬೇಕು. ಈ ಒಂದು ಶಾಶ್ವತವಾಗಿ ಯಾವುದೇ ಕಾರಣಕ್ಕೂ ಇಲ್ಲ ರೈತ ಕೂಲಿ ಕಾರ್ಮಿಕಕ್ಕೆ ಮೀಸಲಿಡ್ತೀವಿ ಹೊರತು ಗಣಿಗಾರಿಕೆಗೆ ನಾವು ಅವಕಾಶ ಕೊಡಲ್ಲ ಅಂತೇಳಿ ಭರವಸೆ ಕೊಡುವವರೆಗೂ ನಾವು ಹೆದ್ದಾರಿಯಿಂದ ಈ ಇದು ರಾಜ್ಯ ಒಂದು ಹೆದ್ದಾರಿಯಿಂದ ಈಚೆ ಬರೋದಿಲ್ಲ ಅಂತೇಳಿ ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಅರಳು ಮರಳು ಆಗ್ತಾ ಇದೆ ಕಂದಾಯ ಅಧಿಕಾರಿಗಳಿಗೆ, ಯಾಕೆ ಕಣ್ಣು ಕಾಣಿಸ್ತಾ ಇಲ್ಲ? ಇಲ್ಲೇ ಕೆರೆ ಇದೆ, ಪಕ್ಕದಲ್ಲೇ ಇದೆ, ಪಾಪ ಮನೆಯಲ್ಲಿ ಕಟ್ಕೊಂಡಿದ್ದಾರೆ, ಸಾಗುವಳಿ ಮಾಡ್ತಾ ಇದ್ದಾರೆ. ಯಾವ ಪಾಪ ಮಾಡಿದ್ದಾರೆ ರೈತರು? ಹಾ, ವರ್ತೂರು ಪ್ರಕಾಶ್ ಅವರೇ, ನೀವು ರಾಜಕಾರಣ ಮಾಡಿ, ಆದ್ರೆ ಗಣಿಗಾರಿಕೆ ಮಾಡಿ ನಮ್ಮ ಸುತ್ತ ಹತ್ತು ಊರಿಗೆ ನೀವು ಅನಾರೋಗ್ಯ ಮತ್ತು ಧೂಳನ್ನು ಕೊಡ್ತೀನಿ ಅಂತ ಹೇಳಿದ್ರೆ ಅದು ಸಹಿಸ್ಕೊಳ್ಳೋಕೆ ನಾವು ರೆಡಿ ಇರಲ್ಲ ಅಂತೇಳಿ ಎಚ್ಚರಿಕೆಯ ಜೊತೆಗೆ ಇದೇ ಒಂದು ಗಣಿಗಾರಿಕೆಗೆ ಕುಮ್ಮಕ್ಕು ನೀಡಬಾರ್ದಂತೇಳಿ ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಕಲ್ಲುಗಳು ಮತ್ತು ಜಾನುವಾರುಗಳ ಸಮೇತ Kolar Chintamani ರಾಜ್ಯ ಹೆದ್ದಾರಿ ಚಿನ್ನ ಚಿಟ್ನಳ್ಳಿ ಗೇಟ್ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳಿ ಎಚ್ಚರಿಕೆ ನೀಡ್ತಾ ಇದ್ದೀವಿ.